ಸಚಿವ ಪ್ರಿಯಾಂಕ್ ಖರ್ಗೆಗೆ ಫೋನ್ ಕರೆಯನ್ನ ಮಾಡೋ ಮೂಲಕ RSS ban ಮಾಡೋ ಬಗ್ಗೆ ಬಹಳಷ್ಟು ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನುವಂಥ ವಿಚಾರವನ್ನ ಮಾಧ್ಯಮದ ಮುಂದೆ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಮೇಲ್ಮನೆ ವಿಪಕ್ಷ ನಾಯಕರಾದಂಥ Chalavadi Narayanaswamy ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಆರೋಪವನ್ನು ಮಾಡಿದ್ದಾರೆ. RSS ban ವಿಚಾರವಾಗಿ ಇತ್ತೀಚೆಗಷ್ಟೇ ಪತ್ರವನ್ನು ಬರೆದಿದ್ರು. ಸೊ ಹೀಗಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಬಹಳ ದೊಡ್ಡ ಮಟ್ಟದ ಬೆದರಿಕೆ ಕರೆ ಬರ್ತಾ ಇದೆ, ನಾನು ಹಾಗಾಗಿ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀನಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ.
ನೋಡಿ, ಮಾನ್ಯ ಪ್ರಿಯಾಂಕ ಖರ್ಗೆ ಅವರಿಗೆ RSS ಬಗ್ಗೆ ಮಾತಾಡಲಿಕ್ಕೆ ಅಧಿಕಾರ ಇದೆ, ಮಾತಾಡಲಿ. ಬಟ್ ಅವ್ರು ಯಾಕೆ ಮಾತಾಡ್ತಿದ್ದಾರೆ ಅನ್ನೋದನ್ನ ಜನ ಅರ್ಥ ಮಾಡ್ಕೊಳ್ಬೇಕು. ಅವರು ಪರ್ಟಿಕ್ಯುಲರ್ಲಿ ಬಡವರು, ದಲಿತರು ಅಂತ ಮಾತಾಡ್ತಾರೆ, ಅವರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಮಾತಾಡ್ತಾರೆ. ಅಂದ್ರೆ ಅದರ ಅರ್ಥ ಏನ್ ಗೊತ್ತಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಕಾಂಗ್ರೆಸ್ ಸುಡುವ ಮನೆ, ನಿಮಗಿಲ್ಲಿ ಭವಿಷ್ಯ ಇಲ್ಲ, ನೀವೆಲ್ಲ ಬಿಟ್ಟು ಬೇರೆ ಬೇರೆ ಪಕ್ಷಗಳಲ್ಲಿ ಸೇರ್ಕೊಳ್ಳಿ ಅಂತ ಆದೇಶ ಆವತ್ತೇ ಮಾಡಿದ್ರು. ಅದರಿಂದಾಗಿ ಕಾಂಗ್ರೆಸ್ ಕೇವಲ ಒಂದ್ 2-3 ಮನೆಗೆ ಮಾತ್ರ ಸೀಮಿತ ಆಗಿದೆ. ಬರೀ ಅವರು ಶ್ರೀಮಂತರಾಗ್ತಿದ್ದಾರೆ, ದಲಿತರ ಓಟ್ಗಳನ್ನ ಬಳಸ್ಕೊಂಡು ಅವರು ಮಾತ್ರ ಲೂಟಿ ಮಾಡ್ತಿದ್ದಾರೆ, ದಲಿತರ ಬಗ್ಗೆ ಅವರಿಗೆ ಚಿಂತೆ ಇಲ್ಲ ಅನ್ನೋದು ಇವಾಗ ಅರ್ಥ ಆಗಿದೆ. ಅದು ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳ್ಬಿಟ್ಟಿದ್ದೇನೆ ಬೇಕಾದಷ್ಟು ಸರಿ. ಆದ್ರೆ ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು, ಓ ಈಗ ಎಲ್ಲ ನಮ್ಮನ್ನು ಬಿಟ್ಟು ಬಿಟ್ಟು BJP RSS ಕಡೆಗೆ ದಲಿತರು ಹೋಗ್ತಿದ್ದಾರೆ, ಹೆಂಗಾದ್ರೂ ಮಾಡಿ ಅವರನ್ನ ನಮ್ಮ ತರನೇ ಗುಲಾಮರಾಗಿ ಕಾಂಗ್ರೆಸ್ ಅಲ್ಲೇ ಉಳಿಸ್ಕೊಳ್ಬೇಕು ಅಂತ ಅವರು ಇಚ್ಛೆ ಅದು. ಆದ್ರೆ ಯಾರೋ ಇವತ್ತು ಎಲ್ಲರೂ ಚಿಂತೆ ಮಾಡ್ತಕ್ಕಂಥವ್ರು ಎಲ್ಲ ಬುದ್ಧಿಜೀವಿಗಳಾಗಿರೋದ್ರಿಂದ ಅಷ್ಟು ಈಸಿಯಾಗಿ ದಲಿತರು ಅವ್ರ ಮಾತುಗಳನ್ನು ಕೇಳಲ್ಲ, ಅದು ಬೇರೆ ವಿಷಯ. ಆದ್ರೆ ಎಲ್ಲಾ ಪಕ್ಷಗಳಲ್ಲೂ ಭವಿಷ್ಯ ರೂಪಿಸ್ಕೊಳ್ತಕ್ಕಂಥ ದಲಿತರನ್ನ ಇವರು ಇವತ್ತು ಅವರ ಭವಿಷ್ಯವನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. RSS ಅನ್ನು ಇದು ಮಾಡಿದ್ರು. ಈಗ ಅವ್ರು ಹೇಳಿದ್ರು ನನಗೆ ಥ್ರೆಟ್ ಇದೆ, ನನಗೆ ಥ್ರೆಟ್ ಇದೆ, ಆದ್ರೆ ನಾನು ಯಾವುದಕ್ಕೂ ಎದುರಲ್ಲ. ಎದುರಲ್ಲ ಅಂದಮೇಲೆ ನೀವು ಅದು ನನಗೆ ಥ್ರೆಟ್ ಇದೆ ಅಂತ ಯಾಕೆ ಹೇಳ್ತೀರಿ?
ಫೋನ್ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡಿದ್ದ.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂದಮೇಲೆ ನಾನು ನೋಡಿದೆ, ನೀವು ಟ್ವೀಟ್ಗಳು ಮಾಡಿದಾಗ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡೋಂಥ ಒಬ್ಬನ್ನೂ ನೋಡಿಲ್ಲ ನೀವು ಟ್ವೀಟ್ ಮಾಡಿರೋದು. ಯಾಕಂದ್ರೆ you are civilised ವೇನಲ್ಲೇ ನೀವಿಲ್ಲ, ನಂಬರ್ 1. ಎರಡನೇದು, ನಿಮ್ಮದು ಎಲ್ಲಾ ನಡವಳಿಕೆಗಳು ಹೇಗಿದೆ ಅಂತಂದ್ರೆ ಎಲ್ಲವನ್ನೂ ಅದೇನೋ ಕೆಲ್ಸವಿಲ್ದಿದ್ದನ್ನು ಏನ್ ಮಾಡ್ದ ಅಂದ್ರೆ ಕೆರೆದು ಉಂಡು ಮಾಡ್ಕೊಂಡ ಅಂತ ಗಾದೆ ಹೇಳ್ತಾರೆ ನಮ್ಮ ಕಡೆ. ಹಂಗೆ ನೀವೇನ್ ಮಾಡ್ತಿದ್ದೀರಿ, ಎಲ್ಲ ಉಣ್ಣು ಮಾಡ್ಕೊಳ್ಳೋ ಕೆಲಸ ಮಾಡ್ಕೊಳ್ತಾ ಇದ್ದೀರಿ. ಇನ್ನು ಉಣ್ಣಾದ ಮೇಲೆ ಏನ್ ಮಾಡ್ಬೇಕು, ಔಷಧಿನೂ ಹಾಕಬೇಕು ನೀವೇ, ಬೇರೆ ಯಾರು ಬರ್ತಾರೆ ಹಾಕಕ್ಕೆ. ಈ ರೀತಿ ಥ್ರೆಟ್ ಮಾಡ್ತಾರೆ, ಥ್ರೆಟ್ ಮಾಡ್ತಾರೆ. ಆಯ್ತು, ಥ್ರೆಟ್ ಮಾಡಿದ್ರು, ನನ್ನ ಸೆಕ್ಯೂರಿಟಿ ಹೆಚ್ಚಿಸಿ, ಮನೆ ಮುಂದೆ ಪೊಲೀಸ್ ಹಾಕಿ, ಇವೆಲ್ಲ ನಾಟಕ ಅಲ್ವಾ, ಪಬ್ಲಿಸಿಟಿ ಸ್ಟಂಟ್ ಅಲ್ವಾ? ನಮಗೂ ಬಂದವಪ್ಪ ಥ್ರೆಟ್ಗಳು ಬೇಕಾದಷ್ಟು ಮಾಡಿದಾಗ ನೋಡಿ, ನಿಮ್ಮ ಶಿಷ್ಯ ನಿಮ್ಮ ಫೋಟೋ ಹಾಕೊಂಡು ನಮಗೆ ಏನು ನೀವೇನೇನು ಹೆಸರುಗಳು ಹೇಳಿ ನನ್ನನ್ನು ಬೈತಾವ್ರೆ ಅಂತಂದ್ರು, ಹಂಗೆ ಅವರು ಬೈದ್ರು. ಆದ್ರೆ ನಾನೇನು ಕಂಪ್ಲೇಂಟ್ ಕೊಟ್ನಾ? ಹೋಗ್ಲಿ, ಯಾಕಪ್ಪ ನೀನು ನಿಮ್ಮ ಶಿಷ್ಯರುಗಳ ಕೈಲಿ ಹಿಂಗೆ ಬೈಸ್ತೀಯಾ ಅಂತ ನಾನೇನೋ ನಿಮ್ಗೆ ಹೇಳಿದ್? ಎಲ್ಲ ನಿಮ್ಮ ಶಿಷ್ಯರುಗಳು ಇಲ್ಲೇ ಇದ್ದಾರೆ ನೋಡಿ. ಅದಾಯ್ತಾ? ಆಮೇಲೆ ಇದು ಥ್ರೆಟ್ ಅಂತಂದ್ರೆ ಹಂಗೆ, Chalavadi Narayanaswamy ನಿನ್ನ ಜೀವಂತ ಸುಟ್ಟು ಹಾಕ್ತೇವೆ ಅಂತ ಕಳಿಸಿದ್ದಾರೆ. ಹೌದಾ? ನೀವೇ ನೋಡ್ತಾ ಇದ್ದೀರಲ್ಲ, ಇದು ಥ್ರೆಟ್ ನಿಜವಾಗ್ಲು. ಆದ್ರೆ ಸುಟ್ಟು ಬಿಡ್ತಾರಾ? ಬೊಗಳೋ ನಾಯಿ ಕಚ್ಚಲ್ಲ ಅಂತ ನಮ್ಮ ಕಡೆ ಗಾದೆ ಹೇಳ್ತಾರೆ. ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ನನಗೂ ಇಲ್ಲ. ಅವರು ಪ್ರಚಾರ ಪ್ರಿಯರು, ಅದನ್ನು ಮಾಡ್ತಾವ್ರೆ, ಮಾಡ್ಕೊಂಡು ಹೋಗ್ಲಿ, ನನ್ಗೆ ಯಾಕೆ?
ಸರ್, ಈಗಾಗಲೇ ಖಾಸಗಿ ಮನೆ ಆಗಿರ್ಬೋದು ಮತ್ತು ಸರ್ಕಾರಿ ಮನೆ ಆಗಿರ್ಬೋದು, ಎರಡೂ ಕಡೆ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಗೃಹ ಸಚಿವರು ಹೇಳಿದ್ದಾರೆ ಅವರು ಬಿಡ್ಬೋದು, ಆದ್ರೆ ನಾವು ಕೂಡ ತನಿಖೆಯನ್ನ ಮಾಡ್ತಾ ಇದ್ದೀವಿ, ಅದು ಯಾರೇ ಇದ್ರೂ ಕೂಡ ಅವ್ರನ್ನ ಬಂಧಿಸ್ತೀವಿ ಅನ್ನೋಂಥ ಮಾತನ್ನ.
ಆಯ್ತು, ಗೃಹ ಮಂತ್ರಿಗಳಿಗೆ ಈಗ ಕೆಲವರೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಹುಡುಗರು. ನನ್ನನ್ನು ನಾನು ವಿರೋಧ ಪಕ್ಷದ ನಾಯಕನಾಗಿರೋವನ್ನೇ ಒಬ್ಬನ್ನ ಚಿತ್ತಾಪುರಕ್ಕೆ ಹೋದಾಗ ಕೂಡಿ ಹಾಕದೇವ್ರು ನೀವು. ಗೂಂಡಾಗಿರಿ ನಿಮ್ಗೆ ಯಾರನ್ನ ಹೇಳ್ಕೊಡ್ಬೇಕಾ? ಗೂಂಡಾಗಿರಿ ಹೇಳ್ಕೊಡ್ಬೇಕಾ ನಿಮಗೆ ಮಾಡೋದು? ಇದಕ್ಕೆ ಸರ್ಕಾರ ಇದುವರೆಗೂ ತುಟಕ್ ಪಿಟಕ್ ಅಂದಿಲ್ಲ. ಹೋಮ್ ಮಿನಿಸ್ಟರ್ ಒಂದು ದಿನ ಇದರ ಚಕಾರ ಎತ್ತಿಲ್ಲ. ಯಾಕೆ? ನೀವು ಮಂತ್ರಿ ಅಂತ. ಹೋಗ್ಲಿ, ಇವಾಗ ನೀವೇ ನೋಡಿದ್ರಲ್ಲ, ಸೋಷಿಯಲ್ ಮೀಡಿಯಾ ಇಷ್ಟು ಓಡಾಡ್ತದೆ, ಪೊಲೀಸ್ನವ್ರಿಗೆಲ್ಲ ಗೊತ್ತು ತಾನೆ ಹಂಗಿದ್ಮೇಲೆ, ಸೋಷಿಯಲ್ ಮೀಡಿಯಾದಲ್ಲಿ ಇದ್ಮೇಲೆ ಎಲ್ಲ ಗುರುತಿಸ್ತಿರಲ್ವಾ? ಯಾರಾದ್ರೂ ಒಂದೇ ಒಂದು ಟ್ವೀಟ್ ಮಾಡಿ ಅಥವಾ ಒಂದು ಏನಾದ್ರೂ ವಿಷಯ ಹಾಕಿದ ತಕ್ಷಣ ಬಿಜೆಪಿಯಲ್ಲಿ ಎಲ್ಲರನ್ನೂ ನೀವು ಗುರಿ ಮಾಡಿ ತಗೊಂಡೋಗಿ ಜೈಲಿಗೆ ಹಾಕ್ತಾ ಇದ್ದೀರಿ. ಸೋಷಿಯಲ್ ಮೀಡಿಯಾದಲ್ಲ ಹಾಕ್ಬಿಟ್ಟೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದವ್ರನ್ನ ನೀವು ಜೈಲಿಗೆ ಕಳಿಸಿದ್ರಾ? ಯಾಕೆ ನೀವೇ ಸಮೂಟ ಅದನ್ನ ಮಾಡಬೇಕಾಗಿತ್ತಲ್ಲ. ಆದ್ರೂ ಕೆಲವರು ಹೋಗಿ ಕಂಪ್ಲೇಂಟ್ ಕೊಟ್ಟರು, ನೀವು ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಯಾಕೆ? ಕಾಂಗ್ರೆಸ್ನವ್ರ ಸರ್ಕಾರ ಅದೇ ಅಂತೇಳಿ ಕಾಂಗ್ರೆಸ್ನವ್ರ ಬಗ್ಗೆ ಯಾರನ್ನ ಮಾತಾಡಿದ್ರೆ ಮಾತ್ರ ಮಾಡಬೇಕು, ಬೇರೆಯವರ ಮೇಲೆ ಮಾತಾಡಬಾರ್ದು ಅನ್ನೋದು ಏನಾದ್ರು ನಿಮ್ಮದು ಆದೇಶ ಇದೆಯಾ? ಇದಕ್ಕೆ ಮೊನ್ನೆ ಗೃಹ ಮಂತ್ರಿಗಳು ಕೂಡ ಉತ್ತರ ಕೊಡ್ಬೇಕು.
Thank you. ಇದಿಷ್ಟು ಮೇಲ್ಮನೆಯ ವಿಪಕ್ಷ ನಾಯಕರಾದಂಥ Chalavadi Narayanaswamy ಅವರ ಮಾತು. ಕ್ಯಾಂಪರ್ಸನ್ ಸದನ್ ಜೊತೆ ಚಂದ್ರಶೇಖರ್, republic Kannada, Bengaluru. ಸಚಿವ ಪ್ರಿಯಾಂಕ್ ಖರ್ಗೆಗೆ ಫೋನ್ ಕರೆಯನ್ನ ಮಾಡೋ ಮೂಲಕ RSS ban ಮಾಡೋ ಬಗ್ಗೆ ಬಹಳಷ್ಟು ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನುವಂಥ ವಿಚಾರವನ್ನ ಮಾಧ್ಯಮದ ಮುಂದೆ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಮೇಲ್ಮನೆ ವಿಪಕ್ಷ ನಾಯಕರಾದಂಥ Chalavadi Narayanaswamy ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಆರೋಪವನ್ನು ಮಾಡಿದ್ದಾರೆ. RSS ban ವಿಚಾರವಾಗಿ ಇತ್ತೀಚೆಗಷ್ಟೇ ಪತ್ರವನ್ನು ಬರೆದಿದ್ರು. ಸೊ ಹೀಗಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಬಹಳ ದೊಡ್ಡ ಮಟ್ಟದ ಬೆದರಿಕೆ ಕರೆ ಬರ್ತಾ ಇದೆ, ನಾನು ಹಾಗಾಗಿ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀನಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ.
ನೋಡಿ, ಮಾನ್ಯ ಪ್ರಿಯಾಂಕ ಖರ್ಗೆ ಅವರಿಗೆ RSS ಬಗ್ಗೆ ಮಾತಾಡಲಿಕ್ಕೆ ಅಧಿಕಾರ ಇದೆ, ಮಾತಾಡಲಿ. ಬಟ್ ಅವ್ರು ಯಾಕೆ ಮಾತಾಡ್ತಿದ್ದಾರೆ ಅನ್ನೋದನ್ನ ಜನ ಅರ್ಥ ಮಾಡ್ಕೊಳ್ಬೇಕು.
ಅವರು ಪರ್ಟಿಕ್ಯುಲರ್ಲಿ ಬಡವರು ದಲಿತರು ಅಂತ ಮಾತಾಡ್ತಾರೆ, ಅವರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಮಾತಾಡ್ತಾರೆ. ಅಂದ್ರೆ ಅದರ ಅರ್ಥ ಏನ್ ಗೊತ್ತಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಕಾಂಗ್ರೆಸ್ ಸುಡುವ ಮನೆ, ನಿಮಗಿಲ್ಲಿ ಭವಿಷ್ಯ ಇಲ್ಲ, ನೀವೆಲ್ಲ ಬಿಟ್ಟು ಬೇರೆ ಬೇರೆ ಪಕ್ಷಗಳಲ್ಲಿ ಸೇರ್ಕೊಳ್ಳಿ ಅಂತ ಆದೇಶ ಆವತ್ತೇ ಮಾಡಿದ್ರು. ಅದರಿಂದಾಗಿ ಕಾಂಗ್ರೆಸ್ಸು ಕೇವಲ ಒಂದ್ 2-3 ಮನೆಗೆ ಮಾತ್ರ ಸೀಮಿತ ಆಗಿದೆ. ಬರೀ ಅವರು ಶ್ರೀಮಂತರಾಗ್ತಿದ್ದಾರೆ, ದಲಿತರ ಓಟ್ಗಳನ್ನ ಬಳಸ್ಕೊಂಡು ಅವರು ಮಾತ್ರ ಲೂಟಿ ಮಾಡ್ತಿದ್ದಾರೆ, ದಲಿತರ ಬಗ್ಗೆ ಅವರಿಗೆ ಚಿಂತೆ ಇಲ್ಲ ಅನ್ನೋದು ಇವಾಗ ಅರ್ಥ ಆಗಿದೆ. ಅದು ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳ್ಬಿಟ್ಟಿದ್ದೇನೆ ಬೇಕಾದಷ್ಟು ಸಾರಿ. ಆದ್ರೆ ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು, ಓ ಈಗ ಎಲ್ಲ ನಮ್ಮನ್ನು ಬಿಟ್ಟು ಬಿಟ್ಟು BJP RSS ಕಡೆಗೆ ದಲಿತರು ಹೋಗ್ತಿದ್ದಾರೆ, ಹೆಂಗಾದ್ರೂ ಮಾಡಿ ಅವರನ್ನ ನಮ್ಮ ತರನೇ ಗುಲಾಮರಾಗಿ ಕಾಂಗ್ರೆಸ್ ಅಲ್ಲೇ ಉಳಿಸ್ಕೊಳ್ಬೇಕು ಅಂತ ಅವರು ಇಚ್ಛೆ ಅದು. ಆದ್ರೆ ಯಾರೋ ಇವತ್ತು ಎಲ್ಲರೂ ಚಿಂತೆ ಮಾಡ್ತಕ್ಕಂಥವ್ರು ಎಲ್ಲ ಬುದ್ಧಿಜೀವಿಗಳಾಗಿರೋದ್ರಿಂದ ಅಷ್ಟು ಈಸಿಯಾಗಿ ದಲಿತರು ಅವ್ರ ಮಾತುಗಳನ್ನು ಕೇಳಲ್ಲ, ಅದು ಬೇರೆ ವಿಷಯ. ಆದ್ರೆ ಎಲ್ಲಾ ಪಕ್ಷಗಳಲ್ಲೂ ಭವಿಷ್ಯ ರೂಪಿಸ್ಕೊಳ್ತಕ್ಕಂಥ ದಲಿತರನ್ನ ಇವರು ಇವತ್ತು ಅವರ ಭವಿಷ್ಯವನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. RSS ಅನ್ನು ಇದು ಮಾಡಿದ್ರು. ಈಗ ಅವ್ರು ಹೇಳಿದ್ರು ನನಗೆ ಥ್ರೆಟ್ ಇದೆ, ನನಗೆ ಥ್ರೆಟ್ ಇದೆ, ಆದ್ರೆ ನಾನು ಯಾವುದಕ್ಕೂ ಎದುರಲ್ಲ. ಎದುರಲ್ಲ ಅಂದಮೇಲೆ ನೀವು ಅದು ನನಗೆ ಥ್ರೆಟ್ ಇದೆ ಅಂತ ಯಾಕೆ ಹೇಳ್ತೀರಿ?
ಫೋನ್ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂದಮೇಲೆ ನಾನು ನೋಡಿದೆ, ನೀವು ಟ್ವೀಟ್ಗಳು ಮಾಡಿದಾಗ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡೋಂಥ ಒಬ್ಬನ್ನೂ ನೋಡಿಲ್ಲ ನೀವು ಟ್ವೀಟ್ ಮಾಡಿರೋದು. ಯಾಕಂದ್ರೆ your civilised ವೇನಲ್ಲೇ ನೀವಿಲ್ಲ, ನಂಬರ್ 1. ಎರಡನೇದು, ನಿಮ್ಮದು ಎಲ್ಲಾ ನಡವಳಿಕೆಗಳು ಹೇಗಿದೆ ಅಂತಂದ್ರೆ ಎಲ್ಲವನ್ನೂ ಅದೇನೋ ಕೆಲ್ಸವಿಲ್ದಿದ್ದನ್ನು ಏನ್ ಮಾಡ್ದ ಅಂದ್ರೆ ಕೆರೆದು ಉಣ್ಣು ಮಾಡ್ಕೊಂಡ ಅಂತ ಗಾದೆ ಹೇಳ್ತಾರೆ ನಮ್ಮ ಕಡೆ. ಹಂಗೆ ನೀವೇನ್ ಮಾಡ್ತಿದ್ದೀರಿ, ಎಲ್ಲ ಉಣ್ಣು ಮಾಡ್ಕೊಳೋ ಕೆಲಸ ಮಾಡ್ಕೊಳ್ತಾ ಇದ್ದೀರಿ. ಇನ್ನು ಉಣ್ಣಾದ ಮೇಲೆ ಏನ್ ಮಾಡ್ಬೇಕು, ಔಷಧಿನೂ ಹಾಕೋಬೇಕು ನೀವೇ, ಬೇರೆ ಯಾರು ಬರ್ತಾರೆ ಹಾಕಕ್ಕೆ. ಈ ರೀತಿ ಥ್ರೆಟ್ ಮಾಡ್ತಾರೆ, ಥ್ರೆಟ್ ಮಾಡ್ತಾರೆ. ಆಯ್ತು, ಥ್ರೆಟ್ ಮಾಡಿದ್ರು, ನನ್ನ ಸೆಕ್ಯೂರಿಟಿ ಹೆಚ್ಚಿಸಿ, ಮನೆ ಮುಂದೆ ಪೊಲೀಸ್ ಹಾಕಿ, ಇವೆಲ್ಲ ನಾಟಕ ಅಲ್ವಾ, ಪಬ್ಲಿಸಿಟಿ ಸ್ಟಂಟ್ ಅಲ್ವಾ? ನಮಗೂ ಬಂದವಪ್ಪ ಥ್ರೆಟ್ಗಳು ಬೇಕಾದಷ್ಟು ಮಾಡಿದಾಗ ನೋಡಿ, ನಿಮ್ಮ ಶಿಷ್ಯ ನಿಮ್ಮ ಫೋಟೋ ಹಾಕೊಂಡು ನಮಗೆ ಏನು ನೀವೇನೇನು ಹೆಸರುಗಳು ಹೇಳಿ ನನ್ನನ್ನು ಬೈತಾವ್ರೆ ಅಂತಂದ್ರು, ಹಂಗೆ ಅವರು ಬೈದ್ರು. ಆದ್ರೆ ನಾನೇನು ಕಂಪ್ಲೇಂಟ್ ಕೊಟ್ನಾ? ಹೋಗ್ಲಿ, ಯಾಕಪ್ಪ ನೀನು ನಿಮ್ಮ ಶಿಷ್ಯರುಗಳ ಕೈಲಿ ಹಿಂಗೆ ಬೈಸ್ತೀಯಾ ಅಂತ ನಾನೇನೋ ನಿಮ್ಗೆ ಹೇಳಿದ್, ಎಲ್ಲ ನಿಮ್ಮ ಶಿಷ್ಯರುಗಳು ಇಲ್ಲೇ ಇದ್ದಾರೆ ನೋಡಿ. ಅದಾಯ್ತಾ? ಆಮೇಲೆ ಇದು ಥ್ರೆಟ್ ಅಂತಂದ್ರೆ ಹಂಗೆ, Chalavadi Narayanaswamy ನಿನ್ನ ಜೀವಂತ ಸುಟ್ಟು ಹಾಕ್ತೇವೆ ಅಂತ ಕಳಿಸಿದ್ದಾರೆ. ಹೌದಾ? ನೀವೇ ನೋಡ್ತಾ ಇದ್ದೀರಲ್ಲ, ಇದು ಥ್ರೆಟ್ ನಿಜವಾಗ್ಲು. ಆದ್ರೆ ಸುಟ್ಟು ಬಿಡ್ತಾರಾ? ಬೊಗಳೋ ನಾಯಿ ಕಚ್ಚಲ್ಲ ಅಂತ ನಮ್ಮ ಕಡೆ ಗಾದೆ ಹೇಳ್ತಾರೆ. ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ನನಗೂ ಇಲ್ಲ. ಅವರು ಪ್ರಚಾರ ಪ್ರಿಯರು, ಅದನ್ನು ಮಾಡ್ತಾವ್ರೆ, ಮಾಡ್ಕೊಂಡು ಹೋಗ್ಲಿ, ನನ್ಗೆ ಯಾಕೆ?
ಸರ್, ಈಗಾಗಲೇ ಖಾಸಗಿ ಮನೆ ಆಗಿರ್ಬೋದು ಮತ್ತು ಸರ್ಕಾರಿ ಮನೆ ಆಗಿರ್ಬೋದು, ಎರಡೂ ಕಡೆ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಗೃಹ ಸಚಿವರು ಹೇಳಿದ್ದಾರೆ ಅವರು ಬಿಡ್ಬೋದು, ಆದ್ರೆ ನಾವು ಕೂಡ ತನಿಖೆಯನ್ನ ಮಾಡ್ತಾ ಇದ್ದೀವಿ, ಅದು ಯಾರೇ ಇದ್ರೂ ಕೂಡ ಅವ್ರನ್ನ ಬಂಧಿಸ್ತೀವಿ ಅನ್ನೋಂಥ ಮಾತನ್ನ.
ಆಯ್ತು, ಗೃಹ ಮಂತ್ರಿಗಳಿಗೆ ಈಗ ಕೆಲವರೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಹುಡುಗರು.
ನನ್ನನ್ನು ನಾನು ವಿರೋಧ ಪಕ್ಷದ ನಾಯಕನಾಗಿರೋವನ್ನೇ ಒಬ್ಬನ್ನ ಚಿತ್ತಾಪುರಕ್ಕೆ ಹೋದಾಗ ಕೂಡಿ ಹಾಕದೇವ್ರು ನೀವು. ಗೂಂಡಾಗಿರಿ ನಿಮ್ಗೆ ಯಾರನ್ನ ಹೇಳ್ಕೊಡ್ಬೇಕಾ? ಗೂಂಡಾಗಿರಿ ಹೇಳ್ಕೊಡ್ಬೇಕಾ ನಿಮಗೆ ಮಾಡೋದು? ಇದಕ್ಕೆ ಸರ್ಕಾರ ಇದುವರೆಗೂ ತುಟಕ್ ಪಿಟಕ್ ಅಂದಿಲ್ಲ. ಹೋಮ್ ಮಿನಿಸ್ಟರ್ ಒಂದು ದಿನ ಇದರ ಚಕಾರ ಎತ್ತಿಲ್ಲ. ಯಾಕೆ? ನೀವು ಮಂತ್ರಿ ಅಂತ. ಹೋಗ್ಲಿ, ಇವಾಗ ನೀವೇ ನೋಡಿದ್ರಲ್ಲ, ಸೋಷಿಯಲ್ ಮೀಡಿಯಾ ಇಷ್ಟು ಓಡಾಡ್ತದೆ, ಪೊಲೀಸ್ನವ್ರಿಗೆಲ್ಲ ಗೊತ್ತು ತಾನೆ ಹಂಗಿದ್ಮೇಲೆ, ಸೋಷಿಯಲ್ ಮೀಡಿಯಾದಲ್ಲಿ ಇದ್ಮೇಲೆ ಎಲ್ಲ ಗುರುತಿಸ್ತಿರಲ್ವಾ? ಯಾರಾದ್ರೂ ಒಂದೇ ಒಂದು ಟ್ವೀಟ್ ಮಾಡಿ ಅಥವಾ ಒಂದು ಏನಾದ್ರೂ ವಿಷಯ ಹಾಕಿದ ತಕ್ಷಣ ಬಿಜೆಪಿಯಲ್ಲಿ ಎಲ್ಲರನ್ನೂ ನೀವು ಗುರಿ ಮಾಡಿ ತಗೊಂಡೋಗಿ ಜೈಲಿಗೆ ಹಾಕ್ತಾ ಇದ್ದೀರಿ. ಸೋಷಿಯಲ್ ಮೀಡಿಯಾದಲ್ಲ ಹಾಕ್ಬಿಟ್ಟೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದವ್ರನ್ನ ನೀವು ಜೈಲಿಗೆ ಕಳಿಸಿದ್ರಾ? ಯಾಕೆ ನೀವೇ ಸಮೂಟ ಅದನ್ನ ಮಾಡಬೇಕಾಗಿತ್ತಲ್ಲ. ಆದ್ರೂ ಕೆಲವರು ಹೋಗಿ ಕಂಪ್ಲೇಂಟ್ ಕೊಟ್ಟರು, ನೀವು ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಯಾಕೆ? ಕಾಂಗ್ರೆಸ್ನವ್ರ ಸರ್ಕಾರ ಅದೇ ಅಂತೇಳಿ ಕಾಂಗ್ರೆಸ್ನವ್ರ ಬಗ್ಗೆ ಯಾರು ಮಾತಾಡಿದ್ರೆ ಮಾತ್ರ ಮಾಡಬೇಕು, ಬೇರೆಯವರ ಮೇಲೆ ಮಾತಾಡಬಾರ್ದು ಅನ್ನೋದು ಏನಾದ್ರು ನಿಮ್ಮದು ಆದೇಶ ಇದೆಯಾ? ಇದಕ್ಕೆ ಮಾನ್ಯ ಗೃಹ ಮಂತ್ರಿಗಳು ಕೂಡ ಉತ್ತರ ಕೊಡಬೇಕು.
Thank you. ಇದಿಷ್ಟು ಮೇಲ್ಮನೆಯ ವಿಪಕ್ಷ ನಾಯಕರಾದಂಥ Chalavadi Narayanaswamy ಅವರ ಮಾತು. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಚಂದ್ರಶೇಖರ್, republic Kannada, Bengaluru.